ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮದುವೆ ವ್ಲಾಗ್ನ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಮದುವೆ ಇದ್ದಿದ್ದು ಚಿಕ್ಕಮಂಗ್ಳೂರಿಂದ ಮುಂದೆ ಬೀರೂರು ಅಂತ ಸಿಗುತ್ತೆ. ಅಲ್ಲಿಂದ 10 ಕಿಲೋಮೀಟರ್ಸ್ ಮುಂದೆ ಅಲ್ಲಿದ್ದಿದ್ದು. ಜರ್ನಿನೇ ತುಂಬ ಆಗೋಯಿತು. ನಾವು ಬೆಂಗಳೂರನ್ನ ಸ್ಯಾಟರ್ಡೇ 11 o'clock, 11, 11:30 ಹಂಗೆ ಬಿಟ್ವಿ. ಬಟ್ ಮಧ್ಯದಲ್ಲಿ ಕಾರ್ ಸ್ವಲ್ಪ ಕೈ ಕೊಡ್ತು, ಹಾಗಾಗಿ ರೀಚ್ ಆಗೋದು ತುಂಬಾ ಲೇಟ್ ಆಯಿತು. ನಾವು ರಿಸೆಪ್ಷನ್ ಇತ್ತಲ್ಲ, ಆ ಪ್ಲೇಸ್ನ ರೀಚ್ ಆಗೋ ಅಷ್ಟರಲ್ಲಿ ಹತ್ತತ್ರ 10 ಓ ಕ್ಲಾಕ್ ಆಗಿಬಿಟ್ಟಿತ್ತು. ಆಮೇಲಿಂದ ನನ್ನ ಮದುವೆ ಡ್ರೆಸ್ ತಗೊಂಡೋಗಿದ್ದೆ, ನನ್ನ ಮದುವೆ ರಿಸೆಪ್ಷನ್ನಿಗೆ ಹಾಕಿದ ಲೆಹೆಂಗನ. ಬಟ್ ಇನ್ನು 1 ಅವರ್ ಇರುತ್ತೆ, ಸುಮ್ಮನೆ ಎಲ್ಲರೂ ಹೋಗ್ಬಿಟ್ಟಿರ್ತಾರೆ 10 ಓ ಕ್ಲಾಕ್ ಅಷ್ಟರಲ್ಲಿ, ಏನಕ್ಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಪಾರ್ಟಿ ವೇರ್ ಸ್ಯಾರಿನ ಹಾಕ್ಕೊಂಡಿದ್ದೆ. ಯಾವುದಕ್ಕೂ ಇರಲಿ ಅಂತ ಒಂದು ಎಕ್ಸ್ಟ್ರಾ ಈ ಸ್ಯಾರಿನ ಇಟ್ಕೊಂಡಿದ್ದೆ. ಬಟ್ ಯೂಸ್ ಆಯಿತು, ಜಾಸ್ತಿ ಏನೂ ರೆಡಿನೂ ಕೂಡ ಆಗೋಕ್ಕಾಗಲಿಲ್ಲ. ನಾನು ಯಾವ್ಯಾವ ಥರನೋ ರೆಡಿ ಆಗಬೇಕು ನನ್ನ ಫ್ರೆಂಡ್ ಮದುವೆಗೆ ಅಂತ ಅಂದ್ಕೊಂಡಿದ್ದೆ. ಬಟ್ ಈ ಕಾರಿಂದ ಎಲ್ಲ ಹಾಳಾಯಿತು. ಮತ್ತು ಪಾಪುಗೆ ಏನು ಅಂದ್ಕೊಂಡಿದ್ನೋ ಅದನ್ನೇ ಹಾಕಿದ್ದೆ. ಅವನಿಗೆ ಬ್ಲೇಸರ್ ಹಾಕಿದ್ದೆ, ಅವ್ನ ಬರ್ಡೇಲಿ ತೊಗೊಂಡಿದ್ದು. ಇನ್ನು ಮತ್ತೆ ಇಡ್ತಾ ಇದ್ದರೆ ಅವ್ನು ಬೆಳೀತಾ ಬೆಳೀತಾ ಅದು ಚಿಕ್ಕದಾಗ್ಬಿಡುತ್ತೆ. ಹೀಗೇನೆ ಸುಮಾರು ಡ್ರೆಸ್ ಹಾಗೆ ಉಳಿದ್ಬಿಟ್ಟಿದೆ. ಹೆಂಗೆ ಬೆಳೀತಾರೆ ಅಂತಲೇ ಗೊತ್ತಾಗಲ್ಲ. ಒಂದು 3 ತಿಂಗ್ಳಿಗೆ ಆಲ್ರೆಡಿ ಚಿಕ್ಕದಾಗ್ತಾ ಇರುತ್ತೆ. ಇನ್ನು ನಂದೀಪ್ಗೆ ಗಾಡಿ ಓಡಿಸಿ ತುಂಬಾ ಟಯರ್ಡ್ ಆಗಿತ್ತು, ಹಾಗಾಗಿ ಅವರು ಸಿಂಪಲಾಗೆ ರೆಡಿಯಾಗಿದ್ದರು. ಬೆಳಗ್ಗೆ ಚೆನ್ನಾಗಿ ರೆಡಿ ಆದರೆ ಆಯಿತು ಅಂತ ಅಂದ್ಬಿಟ್ಟು. ನಾನು ರಾತ್ರಿ ಜಾಸ್ತಿ ಏನು ಕ್ಲಿಪ್ಪಿಂಗ್ಸ್ ಏನು ತಗೊಂಡಿರಲಿಲ್ಲ, because ನಾವು ಹೋಗಿದ್ದೆ ಲೇಟ್ ಅಲ್ವಾ, ನಮಗೂ ತುಂಬಾ ಟಯರ್ಡ್ ಆಗಿಬಿಟ್ಟಿತ್ತು ಜರ್ನಿ ಮಾಡಿ. ನೆಕ್ಸ್ಟು ಬೀರೂರಲ್ಲಿ, ಕಡೂರಲ್ಲಿ ಎಲ್ಲ ಕಡೆನೂ ರೂಮ್ ಸರ್ಚ್ ಮಾಡಿದ್ವಿ. ಬಟ್ ಎಲ್ಲೂ ನಮಗೆ ರೂಮ್ ಸಿಕ್ಕಲಿಲ್ಲ. ಹತ್ತತ್ರ ನೈಟ್ 12, 12:30ವರೆಗೂ ರೂಮ್ಸ್ನ ಹುಡುಕಿದ್ದೀವಿ. ಒಂದು ರೂಮ್ ಸಿಕ್ಕಿತ್ತು, ಶ್ರೀವತ್ಸ ಲಾಡ್ಜ್ ಅಂತ. ಅಲ್ಲಂತೂ ಫುಲ್ಲು ತಿಗಣೆ ಕಾಟ ಮತ್ತು ಸ್ಮೆಲ್ ಅಂದರೆ ಸ್ಮೆಲ್ಲು, ರೂಮ್ ಫುಲ್ಲು. ಒಂಚೂರು ಹೈಜೀನ್ ಮೇಂಟೈನ್ ಮಾಡಿಲ್ಲ. ಅಂದ್ರೂ ಹೆಂಗೆ ರೂಮ್ಸ್ ಕೊಡ್ತಾರೋ ಗೊತ್ತಿಲ್ಲ, ಹೆಂಗೋ ಬಂದು ಮಲ್ಕೊಂಡು ಹೋಗ್ತಾರೆ ಅಂತ ಕೊಡ್ತಾರೋ ಏನೋ. ಅಲ್ಲಿಂದ ನಂದೀಪ್ ಫ್ರೆಂಡೂರು ಅಲ್ಲೇ ಕಡೂರಿಂದ ಮುಂದೆ ಸ್ವಲ್ಪ ದೂರದಲ್ಲಿತ್ತು. ಸೊ ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಂತೂ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು ನಮ್ಮನ್ನ. ನನಗಂತೂ ಫುಲ್ ಖುಷಿ ಆಯಿತು ಅಲ್ಲಿ ಹೋಗಿದ್ದು. ಪಾಪುನೂ ಕೂಡ ಸಖತ್ತಾಗಿ ನೋಡಿಕೊಂಡ್ರು. ಅವನು ಕೂಡ ಹಸು ಎಲ್ಲನೂ ನೋಡಿಕೊಂಡು ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ದ. ನನಗೂ ರಿಸ್ಕ್ ತಪ್ಪಿತು ಊಟ ತಿಂಡಿ ತಿನ್ನಿಸೋದು. ಇಲ್ಲ ಅಂದಿದ್ರೆ ಅವನಿಗೆ ಊಟ ತಿಂಡಿ ತಿನ್ನಿಸಿ ನಾನು ರೆಡಿಯಾಗಿ ಅವನನ್ನು ರೆಡಿ ಮಾಡೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಅಲ್ಲಿ ಹೋಗಿದ್ರಿಂದ ಆರಾಮಾಗಿ ರೆಡಿ ಆಗಿಬಿಟ್ಟು ಬಂದ್ವಿ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಮಂಡಕ್ಕಿ ಮಾಡಿದರು, ಅದಂತೂ ತುಂಬಾ ಟೇಸ್ಟಿಯಾಗಿತ್ತು. ತಿನ್ಕೊಂಡು ರೆಡಿ ಆಗಿಬಿಟ್ಟು ಇವಾಗ ಹೊರಟ್ವಿ. ಆ್ಯಕ್ಚುಲಿ ಮುಹೂರ್ತ ಇದ್ದಿದ್ದು ಲೇಟು, ಹಾಗಾಗಿ ನಾವು ಆರಾಮಾಗಿ ರೆಡಿ ಆಗಿಬಿಟ್ಟು ಬಂದ್ವಿ. ಕರೆಕ್ಟಾಗಿ ತಾಳಿ ಕಟ್ಟೋ ಟೈಮಿಗೆ ನಾನು ಅಲ್ಲಿ ರೀಚ್ ಆದೆ. ತುಂಬ ಜನ ಸ್ಯಾರಿ ಡೀಟೇಲ್ಸು, ಜ್ಯುವೆಲ್ರಿ ಡೀಟೇಲ್ಸ್ ಎಲ್ಲನೂ ಕೇಳ್ತಾ ಇದ್ದೀರಾ. ನಾನು ನೆಕ್ಸ್ಟು ಇನ್ನೊಂದು ವ್ಲಾಗ್ ಸ್ಯಾರಿ ಕಂಪ್ಲೀಟಾಗಿ ಹೇಗಿದೆ, ಪ್ರೈಸ್ ಎಷ್ಟಾಯಿತು ಅಂತ ನಾನು ನಿಮಗೆ ತೋರಿಸ್ತೀನಿ. ಕರೆಕ್ಟ್ ಟೈಮಿಗೆ ಲೊಕೇಶನ್ನ ರೀಚ್ ಆದ್ವಿ. ಎಲ್ಲಿ ಮುಹೂರ್ತ ಮೀರೋಗ್ಬಿಡುತ್ತೋ, ನಾನು ಹೋಗೋಷ್ಟ್ರಲ್ಲಿ ತಾಳಿ ಕಟ್ಬಿಡ್ತಾರೋ ಅಂತ ಅಂದ್ಬಿಟ್ಟು ಓಡೋಡಿ ಹೋಗ್ತಾ ಇದ್ದೆ ನಾನು. ಅದರಲ್ಲೂ ವಿಡಿಯೋ ಬೇರೆ ಮಾಡಿಕೊಡು ಅಂತ ಅಂದ್ಬಿಟ್ಟು ನಂದೀಪಿಗೆ ಕೊಟ್ಟೆ. ವಿಡಿಯೋ ನೋಡ್ತಾ ಸ್ವಲ್ಪ ಗೊತ್ತಾಗ್ತಾಯಿದೆ, ಹಿಂದೆ ಸ್ವಲ್ಪ ಸ್ಯಾರಿ ಲೂಸ್ ಆಗಿದೆ, ನಂಗೆ ಅದು ಗೊತ್ತೇ ಆಗಿಲ್ಲ, ವಿಡಿಯೋ ನೋಡಬೇಕಾದ್ರೆ ಗೊತ್ತಾಗ್ತಾ ಇದೆ.
ಫೈನಲಿ ನನ್ನ ಫ್ರೆಂಡ್ ಮದುವೆ ಆಯಿತು. ನಾನಂತೂ ಯಾವಾಗಲೂ ಅವಳಿಗೆ ಹೇಳ್ತಾ ಇದ್ದೆ, ಮದುವೆ ಆಗು ಮದುವೆ ಆಗು ಅಂತ ಅಂದ್ಬಿಟ್ಟು. ಅವಳಿಗೆ ಬೇಜಾರು ಮಾಡಿಬಿಟ್ಟಿದ್ದೀನೇನೋ ಮದುವೆ ಆಗು ಮದುವೆ ಆಗು ಅಂತ ಹೇಳಿ ಅಷ್ಟು ಸಲ ಹೇಳ್ತಾ ಇದ್ದೆ ಅವಳಿಗೆ. ನನಗಂತೂ ಈ ಮೂಮೆಂಟ್ ಒಂಥರ ಸ್ಪೆಷಲ್, ಯಾಕಂದರೆ ಅಷ್ಟು ದಿನದಿಂದ ಕಾಯ್ತಾ ಇದ್ದೆ ನಾನು. ಪ್ರೆಗ್ನೆಂಟ್ ಇದ್ದಾಗಲೂ ಹೇಳುವೆ ನನ್ನ ಬೈಕೆ ಕಣೆ ಮದುವೆ ಆಗು ಅಂತ ಅಂದ್ಬಿಟ್ಟು. ಇವಾಗ ಅದೆಲ್ಲ ಈಡೇರ್ತಲ್ಲ ಅಂತ ಅಂದ್ಬಿಟ್ಟು ಫುಲ್ ಖುಷಿ ಆಯಿತು. ಕರೆಕ್ಟ್ ಒಂದು ನಿಮಿಷ ಲೇಟ್ ಆಗಿದ್ರೂ ನಾನು ತಾಳಿ ಕಟ್ಟೋ ಟೈಮಿಗೆ ಇರ್ತಾ ಇರಲಿಲ್ಲ. ಫಾಸ್ಟ್ ಫಾಸ್ಟಾಗಿ ಓಡಿ ಬಂದೆ ನಾನಂತೂ. ಇಷ್ಟು ದಿನ ಎಷ್ಟು ಮಳೆ ಇತ್ತು, ಬಟ್ ಮದುವೆ ದಿನ ಅಂತೂ ಸ್ವಲ್ಪನೂ ಮಳೆ ಇರಲಿಲ್ಲ. ಮದುವೆ ದಿನ, ಮದುವೆ ಹಿಂದಿನ ದಿನ ಎಲ್ಲ ನಾನು ಪ್ರತಿ ಸತಿ ಅವಳಿಗೆ ಹೇಳ್ತಾ ಇದ್ದೆ, ಮಳೆ ಟೈಮಲ್ಲಿ ಇಟ್ಕೊಂಡಿದ್ದೀರಲ್ಲ ಮದುವೆ, ಹೆಂಗಾಗುತ್ತೋ ಏನೋ, ಮಳೆ ಬರದೇ ಇದ್ದರೆ ಸಾಕಪ್ಪ ಅಂತ ಕೇಳ್ಕೊತಾ ಇದ್ದೆ ಅವತ್ತಿಂದ. ಬಟ್ ರಿಸೆಪ್ಷನ್ ದಿನ ಆಗಲಿ ಮದುವೆ ದಿನ ಆಗಲಿ ಮಳೆನೇ ಇರಲಿಲ್ಲ, ಫುಲ್ ಸೆಕೆ. ಮದುವೆಲಂತೂ ತುಂಬಾ ಎಂಜಾಯ್ ಮಾಡಿದ್ವಿ ನಾವೆಲ್ಲ. ಒಂದಷ್ಟು ರಾಕ್ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಬನ್ನಿ.
ಪಾಪು ಇಲ್ಲ.
ಏನ ನಂದೀಪ್ಗಂತೂ ಮುಂಚೆನೇ ಹೇಳ್ಬಿಟ್ಟಿದ್ದೆ, ನಾನಂತೂ ಕೊನೆವರೆಗೂ ಇರಬೇಕು, ಮದುವೆ ಮುಗಿಯೋವರೆಗೂ, ನೀನು ಅರ್ಜೆಂಟ್ ಮಾಡೋಂಗಿಲ್ಲ, ಹೋಗೋಣ ಹೋಗೋಣ ಅಂತ ಹೇಳಿಬಿಟ್ಟು. ಹಾಗೆಯೇ ಭಾಗ್ಯಂಗೂ ಕೂಡ ಹೇಳ್ತಾಯಿದ್ದೆ, ನೀನು ಲಾಸ್ಟಿಗೆ ಅಳ್ತೀಯಲ್ಲ ಅಲ್ಲಿವರೆಗೂ ಇರ್ತೀನಿ ನಾನು, ಅದನ್ನು ಎಲ್ಲ ವ್ಲಾಗ್ ಮಾಡಿ ಹಾಕ್ತೀನಿ ಅಂತ ಅಂದ್ಬಿಟ್ಟು. ಬಟ್ ಏನಾಯ್ತಪ್ಪ ಅಂತಂದರೆ, ಲಾಸ್ಟ್ ಟೈಮ್ ಅವಳ ಜೊತೆ ಶಾಪಿಂಗ್ ಹೋದಾಗಲೇ ನಾನು ಅಲ್ಲೇ ಹತ್ಬಿಟ್ಟಿದ್ದೆ ಅವಳು ಮದುವೆ ಆಗಿ ಹೋಗ್ತಾಳೆ ಅಂತ. ಬಟ್ ಮದುವೆಲಿ ಎಂಡಿಂಗಲ್ಲಿ ಯಾರೂ ಅಳಲಿಲ್ಲ.
ಮತ್ತೆ ವಾಪಸ್ ಕೊಡಂಗಿಲ್ಲ ಬಂಗಾರಿ, ನೀನೇ ಎತ್ಕೋಬೇಕು.
ಇಲ್ಲ.
ಅಲ್ಲಿ ಸೈಡ್ ಇತ್ ಕಡೆ ಇತ್ ಕಡೆ ಇತ್ ಕಡೆ ಅತ್ ಕಡೆ ಅಲ್ಲ ಇತ್ ಕಡೆ. ಅವರು.
ದಿಲು ನೈಟ್ ಮಲಗಿದ್ದು ಲೇಟು, 1:30. ನೀವು ಎಷ್ಟೊತ್ತಿಗೆ ಮಲ್ಕೊಂಡ್ರೆ?
ನಾವು 2 ಗಂಟೆ.
2 ಗಂಟೆ. ನೀವು ಇಲ್ಲೇ ಇದ್ರಾ?
ಈ ಕಡೆ ಬಾ ಅಲ್ಲಿ.
ಇದು ಹೋಗಮ್ಮ, ಊರಿಗೆ ಲೈವ್ ಅಂತ ಕೂಡ ಬರುತ್ತೆ. ಕಟ್ ಮಾಡಮ್ಮ, ಹೇಳ್ತೀನಿ. ಹಂಗಲ್ಲ ಕಣಮ್ಮ, ಕಟ್ ಮಾಡಮ್ಮ, ಲೈವ್ ಬರುತ್ತೆ. ನಮ್ಮ ಕ್ಯಾಮ್ರಲ್ಲಿ ಏನು ಬರುತ್ತೆ ಅದೇ ಕ್ವಾಲಿಟಿ ಬರುತ್ತೆ ನಿನಗೆ. ಕಟ್ ಮಾಡು ಸಾಕು.
ನಂದೀಪ್ಗೆ ಸ್ಮೈಲ್ ಮಾಡಿ ಅಂತ ಹೇಳ್ತಾ ಇದ್ದೆ, ಅವರು ಹಿ ಅಂತ ಸ್ಮೈಲ್ ಮಾಡ್ತಾಯಿದ್ರು. ಈ ಥರ ಎಲ್ಲ ಮಾಡಬೇಕಾದ್ರೆ ವೀಡಿಯೋಸ್ನ ಸ್ಮೈಲೇ ಮಾಡ್ತಾರಲ್ಲ, ಕಷ್ಟಕ್ಕೆ ಮಾಡ್ತಾಯಿದ್ದಾರೇನೋ ವೀಡಿಯೋನ ಅನ್ನೋ ಥರ ಇರುತ್ತೆ. ಇವಾಗ ಅರುಂಧತಿ ನಕ್ಷತ್ರ ತೋರಿಸೋ ಶಾಸ್ತ್ರ ಮಾಡ್ತಾಯಿದ್ದಾರೆ. ನಾನು ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡ್ತಾ ಇದ್ದೀನಿ, ನನ್ನ ಸ್ಯಾರಿ ಬ್ಯಾಕ್ ಸೈಡ್ ಸ್ವಲ್ಪ ಲೂಸ್ ಆಗಿದೆ. ನಾನು ಮುಂಚೆನೇ ನೋಡ್ಕೊಂಡಿದ್ರೆ ಅದನ್ನ ಸ್ಯಾರಿ ಉಡ್ಬೇಕಾದ್ರೆ ನೀಟಾಗಿ ಸ್ಟ್ರೈಟ್ನರಲ್ಲಿ ಇದು ಮಾಡಿಬಿಡ್ತಾಯಿದ್ದೆ. ಬಟ್ ಇವಾಗ ನೋಡ್ತಾ ಇದ್ದೀನಿ ನಾನು ಈ ಥರ ಲೂಸ್ ಆಗಿರೋದು. ಮಿರರಲ್ಲಿ ನೋಡಬೇಕಾದ್ರೆ ನನಗೆ ಕಾಣಿಸೇ ಇರಲಿಲ್ಲ. ಹಾಗೆಯೇ ಸೆರಗು ಕೂಡ ಅಷ್ಟೇ, ಇನ್ನೊಂಚೂರು ಉದ್ದ ಮಾಡ್ಕೋಬೇಕಾಗಿತ್ತು. ಅರ್ಜೆಂಟ್ ಇತ್ತು, ಮತ್ತೆ ಯಾರು ಪಿನ್ ಮಾಡ್ತಾರೆ, ಇಷ್ಟೇ ಇರಲಿ ಬಿಡು ಅಂತ ಅಂದ್ಬಿಟ್ಟು ಅಷ್ಟೇ ಮಾಡ್ಕೊಂಡಿದ್ದೆ.
ಸಮರ್ಪಯಾಮಿ ಸ್ನಾನೀಯಂ.
ನಾನು ಈ ಕಡೆ ಎಲ್ಲಿ ನಂಗೊಂಚೂರು
ಕಾಣಿಸ್ತಾ?
ನಾನು ತಕತ್ತೀನಿ, ಒಂದು ನಿಮಿಷ ಬಿಡ.
ಬನ್ನಿ ಈ ಕಡೆ, ಈ ಕಡೆ ಬನ್ನಿ.
ನಾನು ಮದುವೆ ಮಾಡಿರೋ ಸಾಲ ಕಾಣ್ತಾ ಇದ್ದೀನಿ.
ಕದ್ರ.
ಎಲ್ಲ ಡ್ರೋನ್ ತೋರ್ಸಿರ ಇತ್ತಾನೆ.
ಒಂದೆರಡು.
ಡೈರೆಕ್ಟ್ರೇ ಕಟ್ಟೇಳಿ. ಎಲ್ಲೋಟದ್ರು? ನೆಕ್ಸ್ಟ್ ನಮ್ಮಮ್ಮ ನಂಗೆ ಬಾರಿಸ್ತಾರೆ, ಆಮೇಲೆ ನಮ್ಮಪ್ಪ ಬರ್ತಾರೆ.
ಚಿಕ್ಕ ಹುಡ್ಗ.
ರೆಡ್ ಕಲರು, ಅವ್ರ ಅಣ್ಣ ಬ್ಲೂ ಕಲರ್ ಅನ್ಸುತ್ತೆ.
ಹ್ಮ್.
ಅದು ತೋರಿಸ್ಬೇಕಾದ್ರೆ ಅವ್ರನ್ನ ಮಾತಾಡಿಸ್ತವನೆ, ಕರಿತವನು ಇನ್ನ.
ಅವಾಗ್ಲೇ ನೆನೆ ನೋಡ್ಬೇಕಿತ್ತಕ್ಕ, ಹಿಂಗೆ "Why you eat my chocolate" ಅಂತ ರೇಗ್ ಕಿರ್ಚ್ಬಿಟ್ಟ ಆಮೇಲೆ.
ಅಂತ ಕೇಳ್ತಾವನೆ, "What is this?" ಅಂತ. ಬೇಬೀಸ್ ವಾಟರ್ ಬಾಟಲ್ ಅಂದೆ.
ಅವನು ಅದೇ ಅವ್ರ ಶರ್ಟು ಅರ್ಶಿನ ಮಾಡೋಳಲ್ಲ, ಅವ್ರ ಅಣ್ಣ, "ಏ, ಯಾಕೆ ಹಿಂಗೆ ಮಾಡಿದ್ಯಾ?
ಹಾಂ.
ಲಿಶಾಕ್ಕ ಬೈಯಲ್ವ ನಿನಗೆ?
ಏನಕ್ಕೆ?
ಲಿಪ್ಸ್ಟಿಕ್ ಎಲ್ಲ ಮಾಡ್ಬಿಟ್ಟಿದ್ದೀನಿ.
ಹಾಂ.
ಈ ಏನು ರಕ್ತ ಬರಂಗಾಗ್ತೈತಿ, ಪಾಪ ನರ ಎಲ್ಲ ಕಾಣಿಸ್ಕೊತೈತೆ. ಒಯ್, ಏನೋ ಮಾಡೋದು ಇವಾಗ, ಅಕ್ಕ ಬೈದ್ಬಿಡುತ್ತಲ್ಲ, ಈ ಬಾರಿ ಎಲ್ಲರೂ ಆ ಕಡೆ ಕರ್ಕೊಂಡು ಹೊಂಟೋಗೋಣ" ಅಂತ ಹೇಳ್ತ.
ಮದುವೆ ಎಲ್ಲ ಮಾಡಿದ್ರಲ್ಲ, ಅದು ಹುಡ್ಗಂದು ಫಾರ್ಮ್ ಹೌಸು. ಅದು ಕೂಡ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಸುತ್ತನೂ ಕೂಡ ಬೆಟ್ಟ, ಮಧ್ಯದಲ್ಲಿ ತೋಟ. ಭಾಗ್ಯಂಗೆ ಹೇಳ್ತಾ ಇದ್ದೆ ನೀವು ಇಲ್ಲಿ ರೆಸಾರ್ಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು, ಅಷ್ಟು ಚೆನ್ನಾಗಿದೆ ಆ ಪ್ಲೇಸು. ನೀವು ನೋಡ್ತಾ ಇದ್ದೀರಲ್ಲ, ಬೆಟ್ಟ ಅಷ್ಟು ಕಾಣಿಸ್ತಾ ಇಲ್ಲ, ಯಾಕಂದರೆ ಕೆಳಗಿಂದ ವೀಡಿಯೋ ಮಾಡ್ತಿರೋದ್ರಿಂದ ಒಂದು ಚೂರು ಚೂರು ಕಾಣಿಸ್ತಾ ಇದೆ ನೋಡಿ ಹಿಂದೆಯಿಂದ, ಎಷ್ಟು ಚೆನ್ನಾಗಿದೆ ಲೊಕೇಶನ್ ಅಂತ ಅಂದ್ಬಿಟ್ಟು.
ಆಮೇಲೆ ಕೊನೆವರೆಗೂ ಬಳೆ ತೋರ್ಸಿದ್ರ ನಿನ್ನೆ ರಾತ್ರಿ?
ಹ್ಮ್.
ನಂಗೂ ಬೇಕಿತ್ತು.
ನಮಗೂ ಬೇಕಿತ್ತು, ನಮ್ಗೆ.
ಏನ್ ಗೊತ್ತಾ, ನಂಗೆ ಇರೋ ಕಾಸೆ ನಂದು ಫುಲ್ ಸುಸ್ತಾಗಿತ್ತಾ, ಅಲ್ಲಿಂದ ಪಾಪ ಕಾರ್ ಓಡ್ಸ್ಕೊ ಬಂದಿದ್ರಲ್ಲ.
ಇವತ್ ಮಾಡ್. ಹ್ಮ್. ಹ್ಮ್.
ಅವ್ರಿಗೆ ಆ ಥರ ನೋವು, ನಂಗೆ ಅಲ್ಲಿಂದ ಪಾಪನ್ ಕೂರ್ಸ್ಕೊ ಬಂದ್ನಲ್ಲಿ ತೊಡೆ ಮೇಲೆ ಮೈ ಕೈ ಎಲ್ಲ ನೋವು.
ಇಬ್ರಿಗೂ.
ಮೂಮೆಂಟ್ ಅಂತ
ನಿಮ್ಮಮ್ಮ ಇಲ್ಲ ಇವಾಗ, ಯಾವ ಬೇಕಾದ್ರೂ ಫೋಟೋ
ಸರ್ ಕೈ ಕೆಳಗೆ ಕೆಳಗೆ ಕೆಲಸ ಕೆಳಗೆ
ಕೆಳಗೆ ಇಳ್ಸಿ ಮೇಡಮ್, ನೀವು
ತಕ್ಕೋಬೋದು.
ಮೇಡಮ್, ಕೆಳಗೆ ಇಳಿಸಿ ಮ್ಯಾಮ್, ನಾರ್ಮಲ್ ಆಗಿರಿ.
ಕೆಳಗೆ ಇಳಿಸಿ.
ತೋರ್ಸಿದ್ಮೇಲೆ ಆಮೇಲೆ ಕೈ ಮುಕ್ಕೊಳ್ಳಿ, ಓಕೆನಾ? ಓಕೆ, ರೆಡಿ. ಸಾರಿ, ಕ್ಯಾಮ್ರಾ ನೋಡಬೇಡಿ.
ಇಲ್ಲ, ಒಂಚೂರು
ಹಾಂ ಸರ್, ಹೌದು ಸರ್, ಆಯ್ತು sir.
ಜನ ಇರಲ್ಲ ಮೇಯ್ನು. ಜನ ಅವರು ಈ ಥರ ಮಾಡ್ತಾ ಇದ್ರೆ ಜಲ್ದಿ ಅವ್ರು ಇನ್ನೂ ರೆಡಿ ಆಗೋದು ಒಂದು
Okay okay, ready, 3 2 1 action. ನೋಡಿ.
2 ನಿಮಿಷ ಕಳಿಸ್ಬಿಡಿ.
ಹಾಂ, ಆಯ್ತು ಆಯ್ತು.
ಎಲ್ಲರ ಮನೆ ಮದುವೆಗಳಲ್ಲೂ ಅಷ್ಟೇ ಫೋಟೋಗ್ರಾಫರಿಗೆ ಬೈತಾ ಇರ್ತಾರೆ, ಬೇಗ ಕಳಿಸಿ ಬೇಗ ಕಳಿಸಿ, ಟೈಮ್ ಆಯಿತು, ಜನ ಹೋಗ್ತಾರೆ ಅಂತ ಅಂದ್ಬಿಟ್ಟು ಅವರಿಗಂತೂ ಟಾರ್ಚರ್ ಕೊಡ್ತಾರೆ. ಫೋಟೋ ತೆಗಿಯೋಕ್ಕೆ ಬಿಡಲ್ಲ, ಒಬ್ಬರಾದ್ಮೇಲೆ ಒಬ್ಬರು ಬಂದು ಬಂದು ಬೈತಾ ಇರ್ತಾರೆ. ಮತ್ತು ನೆಕ್ಸ್ಟ್ ರಿಸೆಪ್ಷನ್ ಇತ್ತು ಮದುವೆ ಎಲ್ಲ ಆದಮೇಲೆ, ಮತ್ತೆ ಅದಕ್ಕೆ ಭಾಗ್ಯ ರೆಡಿ ಆಗಿಬಿಟ್ಟು ಹೋದ್ಲು. ನಾನು ಈಗ ಮೇಕಪ್ ಮಾಡ್ತಾಯಿದ್ದಾರಲ್ಲ ಆ ರೂಮಲ್ಲಿ ನಿಂತಿದ್ದೆ, ಭಾಗ್ಯ ರೆಡಿಯಾಗೋವರೆಗೂ ಫುಲ್ ಸ್ವೆಟ್ಟಾಗಿ ಹೋಗ್ಬಿಟ್ಟಿದ್ದೆ, ಮೇಕಪ್ ಎಲ್ಲ ಹೋಗ್ಬಿಡ್ತು. ಅದಕ್ಕೆ ಮೇಕಪ್ ಮಾಡ್ತಾಯಿದ್ರಲ್ಲ ಅವರಿಗೇನೆ ನನಗೂ ಸ್ವಲ್ಪ ಟಚಪ್ ಮಾಡಿ ಅಂತ ಅಂದ್ಬಿಟ್ಟು ಮಾಡಿಸ್ಕೊತಾ ಇದ್ದೀನಿ. ಸ್ಯಾರಿ ಎಲ್ಲ ಏನು ಅವರು ಉಡ್ಸ್ಕೊಟ್ಟಿದ್ದಲ್ಲ, ಸ್ಯಾರಿ ಎಲ್ಲನೂ ನಾನೇ ಉಟ್ಕೊಂಡಿದ್ದು. ಮತ್ತು ಬೆಳಗ್ಗೆನೂ ಕೂಡ ನಾನೇ ಮೇಕಪ್ ಮಾಡ್ಕೊಂಡಿದ್ದು, ಸುಮ್ಮನೆ ಟಚಪ್ ಮಾಡಿದ್ರು ಅಷ್ಟೇ ಅವರು. ಭಾಗ್ಯಂಗೂ ಅಷ್ಟೇ ಈ ಥರ ಫೋಟೋಸ್ ಎಲ್ಲ ಜಾಸ್ತಿ ತಗೊಳ್ಳೋದು ಅದರಲ್ಲೂ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅವಳಿಗೆ. ಫೋಟೋಗ್ರಾಫರ್ ಹೇಳ್ತಾಯಿದ್ರೆ ಅವರೇ ಒಂಥರ ಹೇಳ್ತಾಯಿದ್ರು, ಅವರಿಬ್ಬರೇ ಒಂಥರ ಮಾಡ್ತಾಯಿದ್ರು. ಮತ್ತು ಮೇಕಪ್ ಆರ್ಟಿಸ್ಟ್ಗಳಿಗೂ ಕೂಡ ಅಷ್ಟೇ ಮದುವೆಗಳಲ್ಲಿ ಸಖತ್ ಹಿಂಸೆ ಕೊಟ್ಟಾಕ್ಬಿಡ್ತಾರೆ, ಬೇಗ ಕಳಿಸಿ ಬೇಗ ಕಳಿಸಿ, ಎಷ್ಟೊತ್ತು ಮಾಡ್ತೀರಾ, ಸಾಕು ಸಾಕು ಬಿಡಿ ಅಂತ. ಈಗ ಮೇಕಪ್ ಒಂಥರ ಮಾಡಿ ಹೇರ್ ಸ್ಟೈಲ್ ಹೆಂಗೆಂಗೋ ಮಾಡಿ ಕಳ್ಸೋಕ್ಕಾಗಲ್ಲ, ಅವ್ರು ಕಂಪ್ಲೀಟ್ ಮಾಡೇ ಕಳಿಸ್ಬೇಕು. ಅವರಂತೂ ಫುಲ್ ಗಾಬರಿ ಆಗಿಬಿಟ್ಟಿರ್ತಾರೆ ಒಬ್ಬೊಬ್ಬರು. ಒಬ್ಬೊಬ್ಬರು ತುಂಬ ಪೇಷನ್ಸಿಂದ ನೀಟಾಗಿ ಹ್ಯಾಂಡ್ಲ್ ಮಾಡ್ತಾರೆ. ಇವ್ರು ಕೂಡ ಅಷ್ಟೇ ನೀಟಾಗಿ ಹ್ಯಾಂಡ್ಲು ಮಾಡಿದ್ರು. ಅವರು ಕಿಟಕಿಲಿ ಬಾಗಿಲಲ್ಲಿ ಬಂದು ಕೇಳ್ತಾನೆ ಇದ್ರು, ಆಯ್ತಾ ಆಯ್ತಾ ಅಂತ ಅಂದ್ಬಿಟ್ಟು. ನಾನು ಕೂಡ ಸ್ವಲ್ಪ ಸೊಂಟದ ಪಟ್ಟಿನ ಮೇಲೆ ಹಾಕ್ಬಿಟ್ಟಿದ್ದೆ, ಆಮೇಲಿಂದ ಅವರು ಸ್ವಲ್ಪ ಕೆಳಗೆ ಹಾಕೊಳ್ಳಿ ಅಂತ ಹೇಳಿದರು. ಆಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂಗೆ ಅಷ್ಟು ಐಡಿಯಾ ಇಲ್ವಲ್ಲ ಹೆಂಗೆ ಹಾಕೋಬೇಕು ಏನು ಅಂತ ಅಂದ್ಬಿಟ್ಟು. ಐಡಿಯಾ ಇದೆ, ಬಟ್ ಈ ಥರ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಆಮೇಲಿಂದ ಸ್ವಲ್ಪ ಕೆಳಗೆ ಹಾಕ್ಕೊಂಡೆ, ಅವಾಗ ಇನ್ನೂ ಲುಕ್ ಚೆನ್ನಾಯಿತು. ನೆಕ್ಸ್ಟ್ ರಿಸೆಪ್ಷನಿಗೆ ಹಾಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಇನ್ನೊಂದು ಡ್ರೆಸ್ ತೊಗೊಂಡು ಬಂದಿದ್ದೆ. ಅದನ್ನು ಹಾಕೊಳ್ಳೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೆ, because ಈ ಸೆಕೆಗೆ ಯಾರು ಹಾಕ್ಕೊತಾರೆ ಅಂತ. ಪಾಪುನು ಸ್ವಲ್ಪ ರಗಳೆ ಮಾಡ್ತಾಯಿದ್ದ, ಅವನಿಗೂ ಕೂಡ ಊಟ ಎಲ್ಲ ತಿನ್ನಿಸ್ಬೇಕಿತ್ತಲ್ಲ, ಹಾಗಾಗಿ. ಆಮೇಲಿಂದ ಹೆಂಗಿದ್ರು ತಂದಿದ್ದೀನಲ್ಲ, ರಾತ್ರಿನೂ ಕೂಡ ಸರಿಯಾಗಿ ರೆಡಿ ಆಗಲಿಲ್ಲ ಅಂತ ಅಂದ್ಬಿಟ್ಟು ಹೋಗಿ ಹಾಕ್ಕೊಂಡು ಬಂದೆ. ಆ ಡ್ರೆಸ್ಸಲ್ಲೆಲ್ಲ ಜಾಸ್ತಿ ವೀಡಿಯೋಸೇ ಮಾಡಿಲ್ಲ, ಸ್ವಲ್ಪ ವೀಡಿಯೋಸ್ ಇದೆ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ.
ನೋಡಿ, ಮುಂಚೆ ಸ್ವಲ್ಪ ಸೊಂಟದ ಪಟ್ಟಿ ಮೇಲೆ ಹಾಕಿದ್ದೆ, ಆಮೇಲೆ ಸ್ವಲ್ಪ ಕೆಳಗೆ ಹಾಕ್ಕೊಂಡೆ. ಇವಾಗ ಇನ್ನೂ ಲುಕ್ಕಾಗಿ ಕಾಣಿಸ್ತಾ ಇದೆ. ಮತ್ತು ಮೇಕಪ್ ಕೂಡ ಅಷ್ಟೇ, ನಾನು ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಹೇಗೆ ಅನಿಸ್ತಾ ಇದೆ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಮೇಕಪ್ ಆರ್ಟಿಸ್ಟ್ ಹತ್ರ ಮೇಕಪ್ ಮಾಡ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದೆ ಅಂತ ಅನಿಸ್ತಾ ಇತ್ತು. ನೆಕ್ಸ್ಟ್ ರಿಸೆಪ್ಷನ್ ಇತ್ತು, ಅದಕ್ಕೆ ಈ ಡ್ರೆಸ್ನ ಹಾಕ್ಕೊಂಡು ಬಂದೆ. ನೆಕ್ಲೆಸ್ ಒಂದು ಬಿಚ್ಚಿಟ್ಟೆ ಅಷ್ಟೇ.
ಓಕೆ ಜಗಣ್ಣ, ಓಕೆ ಎಲ್ಲ ಆಯ್ತು, thank you. ಇಲ್ಲ ತೆಗಿಲ್ಲ, ನಾನು ಕ್ಲೋಸ್ ತೆಗಿದ್ದು. ಕ್ಲೋಸ್ ಅಪ್ ಇಲ್ಲ ಇಲ್ಲ ಸರ್, ಇಲ್ಲ ಚೂರು ಪೇಸ್ ಸರ್, ಮೇಡಮ್ ಕಡೆ ಇರಲಿ ಸರ್. ರೆಡಿ ಮೇಡಮ್, ಇಲ್ಲ ರೆಡಿ. ಈ ಸೆಕೆಂಡ್ ಕಳ್ಸಿದ್ದಲ್ಲ.
ಈ ಮದುವೆ ಫಂಕ್ಷನಿಗೆಲ್ಲ ಕರ್ಕೊಂಡೋದ್ರೆ ಈ ಮಕ್ಳಿಗೆ ತಿನ್ಸೋದೇ ತಲೆನೋವು. ಎಷ್ಟು ಫೋರ್ಸ್ ಮಾಡಿದ್ರು ಏನೂ ತಿನ್ನೋದೇ ಇಲ್ಲ. ಒಂದು ಸ್ವಲ್ಪ ಮೊಸರನ್ನ ಏನಾದರೂ ತಿಂತಾನೆ, ಅವನಿಗೆ ಮೊಸರು ಅಂದರೆ ಇಷ್ಟ. ಸೊ ಹಂಗಾಗಿ ಅದನ್ನಾದರೂ ತಿಂತಾನೇನೋ ಅಂತ ಸ್ವಲ್ಪ ತಿನ್ನಿಸ್ತಾ ಇದ್ದೆ. ತಳ್ಳಿ ತಳ್ಳಿ ಹೋಗ್ತಾಯಿದ್ದ. ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರಂತೆ, ಗಂಡನ ಕರ್ಕೊಂಡು ಜಾತ್ರೆಗೆ ಹೋಗ್ಬಾರ್ದು, ಮಕ್ಳನ್ನ ಕರ್ಕೊಂಡು ಮದುವೆಗೆ ಹೋಗ್ಬಾರ್ದು ಅಂತ. ಜಾತ್ರೆಗೆ ಗಂಡನ ಕರ್ಕೊಂಡೋದ್ರೆ ಏನೂ ತೊಗೊಳಕ್ಕೆ ಬಿಡಲ್ಲ, ಮದುವೆಗೆ ಮಕ್ಳನ್ನ ಕರ್ಕೊಂಡೋದ್ರೆ ಮದುವೆ ನೋಡೋಕೆ ಬಿಡಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇವಾಗೆಲ್ಲ ಕರ್ಕೊಂಡು ಹೋಗಲೇಬೇಕು, ಇರೋದು ಇಬ್ಬಿಬ್ರು ಇರ್ತೀವಿ. ಅತ್ತೆ ಮಾವ ಜೊತೆಗಿದ್ದಾಗ ಬಿಟ್ಟು ಹೋಗ್ಬೋದು, ನಾವು ಇಬ್ಬಿಬ್ಬರೇ ಇರೋದಲ್ವ, ಎಲ್ಲ ಕಡೆ ಕರ್ಕೊಂಡೇ ಹೋಗಬೇಕು. ಕಷ್ಟಪಟ್ಟು ಒಂದು ಸ್ವಲ್ಪನಾದರೂ ತಿನ್ನಲಿ ಅಂತ ಅಂದ್ಬಿಟ್ಟು ತಿನ್ನಿಸ್ತಾ ಇದ್ದೆ.
ಜೊತೆಯಾಗಿ ನಮ್ಮ ಖುಷಿಯನ್ನು ಸೇರಲು ಬಾರಮ್ಮ, ನಮ್ಮ ಸೊಸೆಯಾಗಿ
ಫಾರ್ಮ್ ಲ್ಯಾಂಡಲ್ಲಿ ಮದುವೆ ಮಾಡಿದ್ರಲ್ಲ, ಅಲ್ಲೇ ಒಂದು ಮನೆ ಇದೆ ಅವ್ರದ್ದು, ಫಾರ್ಮ್ ಹೌಸು. ಅಲ್ಲೇ ಅವರು ಭಾಗ್ಯನ ಮನೆ ತುಂಬಿಸ್ಕೊಂಡ್ರು. ನೆಕ್ಸ್ಟ್ ಮಡ್ಲಕ್ಕಿ ಕೊಡ್ತೀವಿ ಅಂತ ಅಂದರು ಅಂದ್ಬಿಟ್ಟು ನಾವೆಲ್ಲ ಕೂತ್ಕೊಂಡಿದ್ವಿ. ಇನ್ನೇನು ಹೊರಡಬೇಕಾಗಿತ್ತು ನಾವು. ಭಾಗ್ಯನ ಅಲ್ಲೇ ಬಿಟ್ಟು ನಾವು ಹೊರಡ್ತಾ ಇದ್ದೀವಿ, ಯಾಕಂದರೆ ಅವ್ರ ಕಡೆ ಶಾಸ್ತ್ರ ಅದಂತೆ. ಅಲ್ಲೇ ಒಂದು ವಾರ ಇಟ್ಕೊಂಡು ಆಮೇಲಿಂದ ಹುಡುಗಿ ಮನೆಗೆ ಕಳ್ಸೋದಂತೆ ಅವ್ರ ಕಡೆ. ನಮ್ಮ ಕಡೆ ಹುಡುಗಿನ ಕಳಿಸ್ತಾರೆ, ಬಟ್ ಇಲ್ಲಿ ಹುಡುಗಿನ ಬಿಟ್ಟು ನಾವೇ ಹೋಗಬೇಕು. ಡಿಫ್ರೆಂಟಾಗಿತ್ತು ಇವ್ರ ಮನೆ ಕಡೆ ಶಾಸ್ತ್ರ. ಭಾಗ್ಯಂಗಂತೂ ಇವಾಗ ಅಳ್ತೀಯಾ ಇವಾಗ ಅಳ್ತೀಯಾ ಅಂತ ಅಂದ್ಬಿಟ್ಟು ರೇಗಿಸ್ತಾ ಇದ್ದೆ. ಪಾಪು ಅಂತೂ ಸಖತ್ತು ಹಿಂಸೆ ಕೊಡ್ತಾ ಇದ್ದ. ಅವನಿಗೆ ಊಟ ಮತ್ತು ನಿದ್ದೆ ಎಲ್ಲ ಸರಿಯಾಗೇ ಆಗಿರಲಿಲ್ಲ. ಹಾಗಾಗಿ ಅವನನ್ನು ಮಲಗಿಸಿ ಮಡ್ಲಕ್ಕಿ ತಗೊಳ್ಳೋಣ ಅಂತ ಬಂದೆ. ನಂದೀಪ್ ಅಂತೂ ಹೋಗೋಣ ಹೋಗೋಣ ಅಂತ ಕರೀತಾನೆ ಇದ್ದರು. ಪಾಪು ಹಿಂಸೆ ಕೊಡ್ತಾ ಇದ್ನಲ್ಲ, ಹಾಗಾಗಿ.
ಅಯ್ಯೋ.
ಕಾಲ್ ಮಾಡು.
Hi guys.
Yellamma ಅವಳು?
Hi guys, bye guys.
ಅಳೆ ಬೇಗ ಸ್ವಿಚ್ ಆಫ್ ಆಗುತ್ತೆ.
Bye guys.
Charge ಇಲ್ಲ, ಬೇಗ
ಬಾಯ್ ಗಾಯ್ಸ್.
ಅಳ್ಬೇಕು.
ಮದುವೆ ಎಲ್ಲನೂ ಮುಗಿಸ್ಕೊಂಡು ಹೊರಟ್ವಿ. ದಾರಿಲಂತೂ ಫುಲ್ ಮಳೆ ಅಂದರೆ ಮಳೆ. ಸದ್ಯ ಮದುವೆಲಿ ಬರಲಿಲ್ವಲ್ಲ ಮಳೆ ಅಂತ ಅಂದ್ಬಿಟ್ಟು ಖುಷಿ ಆಯಿತು. ಫೈನಲಿ ನನ್ನ ಫ್ರೆಂಡ್ ಮದುವೆ ಆಯಿತು, ಸಖತ್ ಖುಷಿ ಆಯಿತು. ಹಾಸನಲ್ಲಿ ಜ್ಯೋತಿ ಅಕ್ಕ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಲೋಚಿತ ಮ್ಯಾಗಿ ಮಾಡಿದ್ಲು. ಈ ಥರ ಮ್ಯಾಗಿ, ಈ ಥರ ಕುರುಕ್ಲು ತಿಂಡಿ ಆದರೆ ಎಷ್ಟು ಕೊಟ್ಟರು ತಿಂತಾರೆ. ಅದಕ್ಕೆ ಟಿವಿನೇ ತೋರಿಸ್ಬೇಕು, ಹಸು ಕರುನೇ ತೋರಿಸ್ಬೇಕು ತಿನ್ನೋಕ್ಕೆ ಅಂತೇನಿಲ್ಲ. ನೋಡಿ, ಕೆಳಗೆ ಬಿದ್ದರು ಹೆಂಗೆ ಆಯ್ಕೊಂಡು ಆಯ್ಕೊಂಡು ತಿಂತಾ ಇದ್ದಾನೆ. ಇಬ್ಬರು ಕಾಂಪಿಟೇಷನ್ ಮೇಲೆ ತಿಂತಾಯಿದ್ರು. ಮದುವೆ ವ್ಲಾಗ್ಗಳೆಲ್ಲ ಇಲ್ಲಿಗೆ ಮುಗೀತು. ನಾನು ಎರಡೇ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಅರಿಶಿನ ಶಾಸ್ತ್ರದ ಒಂದು ಮತ್ತು ಮದುವೆದು ಕಂಪ್ಲೀಟಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಅಂದರೆ ರಿಸೆಪ್ಷನ್ ಎಲ್ಲದೂ ಸೇರಿ ಒಂದು ವ್ಲಾಗ್ ಮಾಡಿದ್ದೀನಿ ಅಷ್ಟೇ. ನೆಕ್ಸ್ಟು ಇದಾದಮೇಲಿಂದ ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನು ಹೇಳಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye bye. Lots of love.